ದುರ್ಯೋಧನೋ ಮಹಾರಾಜ ಕಶ್ಮಲೇನಾಭಿಸಂವೃತಃ. ಅವನ ಮನಸ್ಸು ಸಂಪೂರ್ಣವಾಗಿ ಮೌಢ್ಯ ಆವರಿಸಿಬಿಡುತ್ತೆ ಅವನಿಗೆ. ಅಂದರೆ ದಿಕ್ಕು ತೋಚದಂತಾಗತ್ತೆ, ಕತ್ತಲೆ ಕವಿಯತ್ತೆ ಅಂತೆಲ್ಲ ಹೇಳ್ತೀವಲ್ಲ, ಹಾಗಾಗ್ಬಿಡತ್ತೆ. ಹೊರಟೋಗ್ಬಿಡ್ಬೇಕು ಇಲ್ಲಿಂದ ಅಂತ ಯೋಚನೆ ಮಾಡ್ತಾನೆ. ವಿಹೀನ ಬಲ ವಾಹನ, ಸೈನ್ಯವೂ ಇರಲಿಲ್ಲ, ವಾಹನವೂ ಇರಲಿಲ್ಲ ಅಂತ. ಅವನ ಹತ್ರ ಒಂದು ರಥ ಇರಲಿಲ್ಲ, ಒಂದು ಆನೆ ಇರಲಿಲ್ಲ, ಒಂದು ಕುದುರೆ ಇರಲಿಲ್ಲ ಹತ್ಕೊಂಡು ಹೋಗೋದಕ್ಕೆ. ಕೊನೆ ಪಕ್ಷ ಅವನ ಕುದುರೆ ನಾನು ಒಂದು ಉಳಿಬೇಕಲ್ಲ, ಅವನ ಆನೆ ಮೇಲೆ ಬರ್ತಿದ್ದ, ಅವನ ಆನೆ ಉಳಿಬೇಕಲ್ಲ, ಒಂದು ರಥ ಉಳಿಬೇಕಲ್ಲ, ಅದನ್ನು ಹೊಡೆಯೋ ಒಬ್ಬ ಸಾರಥಿ ಸಿಗಬೇಕಲ್ಲ. ಅಂದರೆ ಯಾರೂ ಅಂದರೆ ಯಾರೂ ಇಲ್ಲದ ಏಕಾಂಗಿಯಾಗಿ ಉಳ್ಕೊಂಡ ಅಂತ. ಎಂಥ ಪ್ರಾಜ್ಞ ವಿದುರ ಅಂತ ಅನ್ನಿಸ್ತಂತೆ ಅವನಿಗೆ ಆ ಕ್ಷಣದಲ್ಲಿ. ಯಾಕೆಂದರೆ ಇವತ್ತು ನಾನೇನನ್ನ ನೋಡ್ತಾ ಇದ್ದೀನೋ ಇದಿಷ್ಟನ್ನು ಅವತ್ತೇ ನೋಡಿದ್ನಲ್ಲ ವಿದುರ ಅಂತ, ಹೀಗೆ ಆಗತ್ತೆ ಅಂತ ಅವನು ಸ್ಪಷ್ಟವಾಗಿ ಹೇಳಿದ್ನಲ್ಲ, ಅವತ್ತೇ ಕಾಣಿಸಿತ್ತಲ್ವ ಇವನಿಗೆ ಅಂತ. ಇವನು ಬದುಕಿದ್ರಿಂದ ಏನು ಪ್ರಯೋಜನ, ಯಾಕಿನ್ನೂ ಹಾಗೆ ಇಟ್ಕೊಂಡಿದೀಯಾ ಅಂತ ಕೇಳ್ತಾನೆ ದೃಷ್ಟದ್ಯುಮ್ನ. ಸಾತ್ಯಕಿ ಹತ್ರ ಕೇಳ್ತಾನೆ, ಇವನನ್ನು ಯಾಕಿನ್ನೂ ಕೊಲ್ಲದೆ ಇಟ್ಕೊಂಡಿದೀಯಾ ಅಂತ. ಅವನು ಖಡ್ಗ ಎತ್ತುತ್ತಾನೆ ಸಂಜೆಯನ್ನು ಕೊಲ್ಲೋದಕ್ಕೆ ಸಾತ್ಯಕಿ. ಆವಾಗ ಅಲ್ಲಿ ವ್ಯಾಸರು ಕಾಣಿಸಿಕೊಳ್ಳುತ್ತಾರೆ. ಹೋಗಿ ತಂದೆಗೆ ಹೇಳು, ದುರ್ಯೋಧನಸ್ತವ ಸುತಃ ಪ್ರವಿಷ್ಟೋ ಹ್ರದಮಿತ್ಯುತ, ದುರ್ಯೋಧನ ಸರೋವರದ ಒಳಗೆ ಹೊಕ್ಕ ಅಂತ ಇಷ್ಟನ್ನು ತಂದೆಗೆ ತಿಳಿಸು ಅಂತ ನನಗೆ ಹೇಳ್ದ ಅವನು ಅಂತ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ mahabharata ರಹಸ್ಯಗಳು the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರಿಶ್ ಅಕ್ಕಿ. mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ jagadisha sharma sampa ಸರ್. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಮಾಹಿತಿ. ಅದೇನೆಂದರೆ, ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದ ಇನ್ನೊಂದು ಸಿಸ್ಟರ್ ಕನ್ಸರ್ನ್ ಈ ಮಾಯೆ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ಕೇವಲ ಮನರಂಜನೆಗೋಸ್ಕರ, ಸಿನಿಮಾಗೋಸ್ಕರ, ರಿಯಾಲಿಟಿ ಶೋಗಳಿಗೋಸ್ಕರ, ಧಾರಾವಾಹಿಗೋಸ್ಕರ ಮೀಸಲಾಗಿರುವಂಥ ಚಾನಲ್ ಶುರು ಮಾಡಿ ಸುಮಾರು ಒಂದಷ್ಟು ತಿಂಗಳುಗಳಾಗಿದೆ. ಇತ್ತೀಚೆಗೆ ನಾವು ಒಂದು ಹಿರಿಯ ಗಾಯಕಿ ಕಸ್ತೂರಿ ಶಂಕರ್ ಅವರ ಸಂದರ್ಶನ ಕೂಡ ಮಾಡಿದ್ದೀವಿ. ನೋಡದೇ ಇರೋರು ದಯವಿಟ್ಟು ಆ ಚಾನಲನ್ನು ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ಗೆ ಬರೋದಾದರೆ, ಇವತ್ತಿನ ಎಪಿಸೋಡಲ್ಲಿ ಒಂದು ಕೌರವ ಪಾಳ್ಯಕ್ಕೆ ಒಂದು ಕೊನೆಯ ಮೊಳೆಗಳು ಅಂತಾರಲ್ಲ, ಶವಪೆಟ್ಟಿಗೆ ಕೊನೆಯ ಮೊಳೆಗಳು, ಆ ಥರದೊಂದು ಕೊನೆಯ ಮೊಳೆ ಅಂದರೆ ಪ್ರಾಯಶಃ ಶಕುನಿಯ ಸಾವು. ಶಕುನಿ ವಧೆ ಆಗಿದೆ ಮತ್ತು ಆತ ನೆಲಕ್ಕೆ ಬಿದ್ದಿದ್ದಾನೆ. ಈಗ ಕುತೂಹಲ ಇರೋದು ಈಗ ದುರ್ಯೋಧನ ಏನು ಮಾಡ್ತಾನೆ ಅನ್ನೋದು.
ಅದಕ್ಕಿಂತ ಮೊದಲು ಶಕುನಿ ಸತ್ತಿದ್ದನ್ನು ನೋಡಿ ಗಾಂಧಾರದ ಸೈನಿಕರುಗಳು ಏನು ಅಳೆದುಳಿದಿರ್ತಾರೆ, ಅವರು ಅತ್ಯಂತ ಸಿಟ್ಟಿನಿಂದ ಸಹದೇವನನ್ನು ಕೊಲ್ಲಬೇಕು ಅಂತ ಮುನ್ನುಗ್ಗುತ್ತಾರೆ. ಅದನ್ನು ಕಂಡು bhima ಮತ್ತು arjuna ಇಬ್ಬರು ಮುನ್ನುಗ್ತಾರೆ. ಯಾಕೆಂದರೆ ಸಹದೇವನ ಬಗ್ಗೆ krishna ಬಹಳ ಹಿಂದೆ ಹೇಳಿದ್ದ, ಸಹದೇವ ನಕುಲ ಇಬ್ಬರು ಬಹಳ ಆಯಾಸಗೊಂಡಿದ್ದಾರೆ ಅಂತ. ಅದಾದ ಮೇಲೆ ಶಕುನಿಯನ್ನು ಅವನು ಯುದ್ಧ ಮಾಡಿಕೊಂಡಿದ್ದು. ಮತ್ತು ಅದಾದ ಮೇಲೆ ಆಯಾಸಗೊಂಡಿದ್ದಾರೆ ಅಂತ krishna ಹೇಳಿದ ಮೇಲೆ ಎರಡು ಸಲ ಅವನ ತಲೆಯ ಮೇಲೆ ಪ್ರಾಸದಿಂದ ಹೊಡೆತ ಬಿದ್ದಿದೆ. ಒಂದು ಸಲ ದುರ್ಯೋಧನ, ಆಮೇಲೆ ಶಕುನಿ ಹೊಡೆದಿದ್ದಾರೆ. ಅದಾದ ಮೇಲೆ ಅವನು ಮಾಡಿರೋದು. ಹಾಗಾಗಿ ಸಹದೇವನ ರಕ್ಷಣೆಗೆ ಭೀಮಾರ್ಜುನರೇ ಬರ್ತಾರೆ. ಆ ಭೀಮಾರ್ಜುನ ಬಂದ ಮೇಲೆ ಅವರು ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ.
ಹಾಗಾಗಿ ಬಹಳ ಬೇಗ ಯುದ್ಧ ಮುಗಿಯುತ್ತೆ, ಅವರೆಲ್ಲರೂ ಸಂಹಾರ ಆಗತ್ತೆ.
ಗಾಂಧಾರದ ಯೋಧರು.
ಹಾಂ, ದುರ್ಯೋಧನ ನೋಡ್ತಾನೆ ತನ್ನ ಕಡೆಯಲ್ಲಿ ಸಂಖ್ಯೆ ಕಡಿಮೆ ಆಗ್ತಾ ಇರೋದನ್ನು. ನೋಡಿದವನು ಅವರೆಲ್ಲರನ್ನ ಒಂದು ಕಡೆ ಸೇರಿಸ್ತಾನೆ. ಹತಶೇಷಾನ್ ಸಮಾನಾಯ ಕ್ರುದ್ಧೋ ರಥಶತಾನ್ ವಿಭೋ. 100 ರಥಗಳಿರ್ತವೆ, ಅವರುಗಳನ್ನು ಆಮೇಲೆ ಪದಾತಿಗಳು, ಇವರು ಗಜವಾಹಿಗಳು ಎಲ್ಲರನ್ನೂ ಸೇರಿಸ್ತಾನೆ. ಎಲ್ಲರನ್ನು ಸೇರಿಸಿ ಮಾತನಾಡ್ತಾನೆ ದುರ್ಯೋಧನ. ಅವ್ರಿಗೆ ಹೇಳ್ತಾನೆ, ನೀವಿಷ್ಟು ಜನ ಒಟ್ಟಾಗಿ ಮುನ್ನುಗ್ಗಿ ಹೋಗಿ ಧೃಷ್ಟದ್ಯುಮ್ನ ಮತ್ತು ಅವನ ಸೇನೆಯನ್ನು ಕೊಂದು ಬನ್ನಿ ಅಂತ ಆದೇಶ ಕೊಡ್ತಾನೆ. ಪಾಂಚಾಲ್ಯಂಚಾಪಿ ಸಬಲಂ ಹತ್ವಾ ಶೀಘ್ರಂ ನಿವರ್ತತ, ಜೊತೆಗೆ ಪಾಂಡವ ಸುಹೃದ್ಗಣಾನ್, ಪಾಂಡವರು ಮತ್ತು ಅವರ ಜೊತೆಗಿರುವ ಎಲ್ಲರನ್ನ ಸಮ್ಮರಿಸಿ ಹಿಂದಿರುಗಿ ಬನ್ನಿ ಅಂತ ಆದೇಶ ಕೊಡ್ತಾನೆ ಅವರಿಗೆ. ಆ ಹೊತ್ತಿನಲ್ಲಿ ಅವನ ಮಾತನ್ನ ಅವರು ಶಿರಸಾ ವಹಿಸಿ ಹೋದರಂತೆ. ತಸ್ಯತೆ ಶಿರಸಾಗೃಹ್ಯ ವಚನಂ ಯುದ್ಧ ದುರ್ಮದಾಹ. ಹಾಗೆ ಶಿರಸಾ ಹೊತ್ತು ಅವರು ಹೋಗಿ ಪಾಂಡವರ ಮೇಲೆ ದಾಳಿ ಮಾಡ್ತಾರೆ.
ಸೊ ಯೋಧರು, ಉಳಿದ ಯೋಧರನು,
ಉಳಿದವರೆಲ್ಲರೂ ಸೇರಿ. ಯೋಧರು ಅಂದರೆ ಕೆಲವು ವೀರರು ಇರ್ತಾರೆ, ಕೆಲವು ವೀರರು ಇರ್ತಾರೆ.
ವೀರರು ಕೂಡ ಅಂತ. ಇಂಥ ಟೈಮಲ್ಲೂ ನೀವು ಉಳಿದವರೆಲ್ಲ ಹೋಗಿ ಪಾಂಡವರನ್ನ ಸಂಹರಿಸಿ ಬನ್ನಿ ಅಂತ ಇವನು ಹೇಳೋದು ಮತ್ತು ಅವರು ಶಿರಸ ವಹಿಸಿ ಹೋಗೋದು ಎರಡೂ ಆಶ್ಚರ್ಯ.
ಆಶ್ಚರ್ಯ. ಆದರೆ ಒಂದು ಇದೆ ಸರ್ ಅದರಲ್ಲಿ, ಅವನು ಅವರ ನೇತೃತ್ವ ವಹಿಸಿ ಮುಂದೆ ಹೋಗಿಲ್ಲ, ನೀವು ಹೋಗಿ ಅಂತ ಕಳಿಸಿದ್ದಾನೆ.
ಹೋಗಿ ಅಂತ ಕಳಿಸಿದ್ದಾನೆ.
ಆಮೇಲೆ ಇಷ್ಟಾಗಿಯೂ ಅವರುಗಳು ಇನ್ನೂ ನಾಪತ್ತೆ ಆಗಿದ್ದಾರೆ, ಸಿಕ್ಕಿಲ್ಲ, ಇವನನ್ನು ಹುಡುಕ್ತಾ ಇದ್ದರು.
ಹ್ಞೂ ಹ್ಞೂ
ಕೃಪಾಕೃತವರ್ಮ, ಅಶ್ವತ್ಥಾಮ. ಆದರೆ ಇವನು ಯಾರು ಕಂಡ್ರು ಅವರಷ್ಟು ಜನರನ್ನು ಸೇರಿಸಿ ಕಳಿಸ್ತಾ ಇದ್ದಾನೆ.
ಅಂದರೆ ಇವ್ನು ಮೇನ್ ಸ್ಟ್ರೀಮಿಗೆ ಫೋರ್ ಫ್ರಂಟಿಗೆ ಬಂದಿಲ್ಲ ಇನ್ನೂ ಕೂಡ, ಹಿಂಭಾಗದಲ್ಲಿದ್ದಾನೆ ಈತ ಅಲ್ವಾ?
ಹಾಂ ಹೌದು, ಹಿಂಭಾಗದಲ್ಲಿದ್ದಾನೆ.
ಯಾ.
ತತ್ಸೈನ್ಯಂ ಭರತಶ್ರೇಷ್ಠ ಮುಹೂರ್ತೇನ ಮಹಾತ್ಮಭಿಃ ಅವಧ್ಯತರಣಂ ಪ್ರಾಪ್ಯ ತ್ರಾತಾರಂ ನಾಭ್ಯವಿಂದತ. ಅವರು ಬಂದು ಸ್ವಲ್ಪ ಹೊತ್ತಾಗಿದೆಯಂತೆ, ಅಷ್ಟೊತ್ತಿಗೆ ಅವರಿಗೆ ಕಾಪಾಡೋರೇ ಕಾಣಿಸ್ದೇ ಇರೋ ಪರಿಸ್ಥಿತಿ ನಿರ್ಮಾಣ ಆಗೋಯ್ತು ಅಂತ. ಮುನ್ನುಗ್ಗಿದ್ದಷ್ಟೇ. ಇವರು ಎಷ್ಟು ಜನ ಇದ್ದಾರೆ ಅಲ್ಲಿ, ಅವರನ್ನು ಏನು ಮಾಡೋಕ್ಕಾಗತ್ತೆ ಅವರಿಗೆ ಅಂತ.
ಮತ್ತು ಇವ್ರಿಗೆ ಲೀಡರ್ ಕೂಡ ಇಲ್ಲ, ಪರ್ಸೆ ಒಬ್ಬ ಲೀಡರ್ ಅಂತ ಇಲ್ಲ. ಓಕೆ.
ಆದರೂ ಅವರು ಯುದ್ಧವನ್ನಂತೂ ಮುಂದುವರಿಸ್ತಾರೆ. ಅದರ ಧೂಳು ಎಲ್ಲ ಕಡೆ ವ್ಯಾಪಿಸಿ ಎಲ್ಲಿ ಏನು ನಡೀತಾ ಇದೆ ಅಂತಲೇ ಕಾಣದೇ ಇರೋ ಥರ ಆಗತ್ತೆ. ಇವರುಗಳೇನು ಯುದ್ಧ ಮಾಡಲಿಲ್ಲ ಅನ್ನೋ ಥರದಲ್ಲಿ ಹೇಳ್ತಾನೆ ಸಂಜಯ.
ಹ್ಞೂ
ತತಸ್ತು ಪಾಂಡವಾನೀಕಾನ್ ನಿಸೃತ್ಯ ಬಹವೋ ಜನಾಃ ಅಭ್ಯಗ್ನಂ ಸ್ಥಾವಕಾನ್ ಯುದ್ಧೇ ಮುಹೂರ್ತಾದಿವ ಭಾರತ ತಥೋ ನಿಶೇಷಂಭವತ್ ತತ್ಸೈನ್ಯಂ ತವ ಭಾರತ. ಪಾಂಡವ ಮಹಾವೀರರಲ್ಲ, ಪಾಂಡವ ಸೇನೆದಿಂದ ಒಂದಿಷ್ಟು ವೀರರು ಹೊರಗಡೆ ಬಂದು ಇವರನ್ನೆಲ್ಲ ಹೊಡೆದು ಹಾಕಿಬಿಟ್ರು ಅಂತ ಹೇಳ್ತಾನೆ ಸಂಜಯ್. ಅಲ್ಲಿಗೆ ಸಾಕಾಗತ್ತೆ. ಇಷ್ಟ ಆಗ್ತಾ ಇದ್ದಾಗೆ ನಿಶೇಷಮಭವತ್, ಶೇಷ ಉಳಿಯಲಿಲ್ಲ ನಿನ್ನ ಸೈನ್ಯದಲ್ಲಿ ಅಂತ ಸಂಜಯ ಹೇಳ್ತಾನೆ. ಅಕ್ಷೌಹಿಣ್ಯ ಸಮೇತಸ್ತು ತವ ಪುತ್ರಸ್ಯ ಭಾರತ ಏಕಾದಶ ಹತಾ ಯುದ್ಧೇ ತಾಃ ಪ್ರಭೋ ಪಾಂಡು ಸೃಂಜಯೈಹಿ. 11 ಅಕ್ಷೌಹಿಣಿ ಸೈನ್ಯವನ್ನು ಪಾಂಡವರು ಮತ್ತು ಸೃಂಜಯರು ಅಂದರೆ ಪಾಂಚಾಲರು ಸೇರಿ ನಾಶ ಮಾಡಿದರು. ಸಾವಿರಾರು ರಾಜರುಗಳಿದ್ದ ನಿನ್ನ ಸೇನೆಯಲ್ಲಿ ಏಕೋ ದುರ್ಯೋಧನೋ ರಾಜನ್ ಅದೃಶ್ಯತ ಭೃಶಂ ಕ್ಷತಃ. ಒಬ್ಬನೇ ಒಬ್ಬ ಕಾಣಿಸಿಕೊಂಡ ನಿನ್ನ ಮಗ ದುರ್ಯೋಧನ, ಅವನು ಗಾಯಗೊಂಡಿದ್ದ ಅಂತ. ಒಬ್ಬನೇ ಕಾಣಿಸಿಕೊಂಡ ಅಲ್ಲಿ ಅಂತ. ಅಂದರೆ ಅವ್ರು ಮೂರು ಜನ ಇದ್ದಾರೆ, ಅಂದರೆ ಇಲ್ಲಿ ಕಾಣಿಸ್ತಾ ಇರೋ ನೀನೊಬ್ಬನೇ, ಸೈನ್ಯ ಇಲ್ಲ, ಯಾರೂ ಇಲ್ಲ, ಏಕಾಂಗಿಯಾಗಿ ಕಾಣಿಸ್ತಾ ಇದ್ದಾನೆ.
ಯಾಕೆ ಸೈನ್ಯ ಇಲ್ವಲ್ಲ ಬೇಸಿಕಲಿ?
ಈಗ ಸಂಜಯನಿಗೆ ಕಾಣಿಸ್ತಾ ಇದ್ದಾನೆ, ಅವ್ರಿಗೆ ಕಾಣಿಸ್ತಾ ಇದ್ದಾನೆ ಅಂತಲ್ಲ, ಇವನಿಗೆ ಕಾಣಿಸ್ತಾ ಇದ್ದಾನೆ. ಪುರುಷಂ ಕ್ಷತಃ, ಮೈಯಿಡೀ ಗಾಯ ಆಗಿದೆ. ತಥೋ ವೀಕ್ಷ ದಿಶಃ ಸರ್ವಾಹ ದೃಷ್ಟ್ವಾ ಶೂನ್ಯಾಂಚ ಮೇದಿನಿ ವಿಹೀನ ಸರ್ವಯೋಧೈಶ್ಚ ಪಾಂಡವಾನ್ ವೀಕ್ಷ ಸಂಯುಗೆ. ಸುತ್ತ ನೋಡಿದನಂತೆ ದುರ್ಯೋಧನ. ತಥೋ ವೀಕ್ಷ ದಿಶಃ ಸರ್ವಾಹ, ಎಲ್ಲ ದಿಕ್ಕುಗಳನ್ನು ನೋಡ್ದ, ಎಲ್ಲ ಕಡೆಯಲ್ಲಿ ನೋಡ್ದ. ದೃಷ್ಟ್ವಾ ಶೂನ್ಯಾಂಚ ಮೇದಿನಿ, ಭೂಮಿ ಶೂನ್ಯವಾಗಿತ್ತು ಅಂತ. ಅಂದರೆ ಬಹಳ ಅರ್ಥಗರ್ಭಿತವಾದ ಮಾತು ವ್ಯಾಸರದ್ದಿದು. ಭೂಮಿ ಶೂನ್ಯವಾಗಿತ್ತು ಅಂದರೆ ತನ್ನ ಸೈನ್ಯ ನಾಶ ಆಯಿತು ಅನ್ನೋದಷ್ಟೇ ಅಲ್ಲ ಇಲ್ಲಿ. ವಾಸ್ತವವಾಗಿ ಈಗ ಭೂಮಿ ಶೂನ್ಯ ಅನ್ನೋ ಮಟ್ಟಿಗೆ ಅಲ್ಲಿ ಸಾವು ನೋವಾಗಿದೆ. ಎದುರಿಗೆ ದೂರದಲ್ಲಿ ಪಾಂಡವರನ್ನು ಕಾಣ್ತಾನೆ, ಅವರ ಸಂತೋಷ ಕಾಣ್ತಾನೆ, ಮುದಿತಾನ್, ಅವರಲ್ಲಿ ಸಂತೋಷ ಕಾಣ್ತಾನೆ. ಸರ್ವಸಿದ್ಧಾರ್ಥಾನ್, ಅವರ ಎಲ್ಲ ಆಕಾಂಕ್ಷೆಗಳು ಪೂರೈಸಿದ್ದು ಕಾಣ್ತಾನೆ ಅವನು. ನರ್ದಮಾನಾನ್ ಸಮಂತತಃ, ಅವರು ಜಯಘೋಷ ಮಾಡ್ತಾ ಇರೋದು ಕಾಣ್ತಾನೆ. ಇದರ ನಡುವೆನೂ ಅವರ ಬಾಣ ಶಬ್ದಗಳು, ಅಂದರೆ ಅವರು ಧನುಷ್ಟೇಂಕಾರಗಳನ್ನು ಮಾಡ್ತಾ ಇರ್ತಾರೆ ಗೆದ್ದ ಮೇಲೆ, ಅದು ಕೇಳಿಸತ್ತೆ ಅವನಿಗೆ. ದುರ್ಯೋಧನೋ ಮಹಾರಾಜ ಕಶ್ಮಲೇನಾಭಿಸಂವೃತಃ, ಅವನ ಮನಸ್ಸು ಸಂಪೂರ್ಣವಾಗಿ ಮೌಢ್ಯ ಆವರಿಸಿಬಿಡುತ್ತೆ ಅವನಿಗೆ. ಅಂದರೆ ದಿಕ್ಕು ತೋಚದಂತಾಗತ್ತೆ, ಕತ್ತಲೆ ಕವಿಯತ್ತೆ ಅಂತೆಲ್ಲ ಹೇಳ್ತೀವಲ್ಲ, ಹಾಗಾಗ್ಬಿಡತ್ತೆ. ಅಪಯಾನೇ ಮನಶ್ಚಕ್ರೇ ವಿಹೀನ ಬಲ ವಾಹನ, ಅವನು ಅಲ್ಲಿಂದ ಹಿಂದಿರುಗೋದಕ್ಕೆ ಯೋಚನೆ ಮಾಡ್ತಾನೆ, ಹೊರಟೋಗ್ಬಿಡ್ಬೇಕು ಇಲ್ಲಿಂದ ಅಂತ ಯೋಚನೆ ಮಾಡ್ತಾನೆ. ವಿಹೀನ ಬಲ ವಾಹನ, ಸೈನ್ಯವೂ ಇರಲಿಲ್ಲ, ವಾಹನವೂ ಇರಲಿಲ್ಲ ಅಂತ. ಅವನ ಹತ್ರ ಒಂದು ರಥ ಇರಲಿಲ್ಲ, ಒಂದು ಆನೆ ಇರಲಿಲ್ಲ, ಒಂದು ಕುದುರೆ ಇರಲಿಲ್ಲ ಹತ್ಕೊಂಡು ಹೋಗೋದಕ್ಕೆ. ಕೊನೆ ಪಕ್ಷ ಅವನ ಕುದುರೆ ನಾನು ಒಂದು ಉಳಿಬೇಕಲ್ಲ, ಅವನ ಆನೆ ಮೇಲೆ ಬರ್ತಿದ್ದ, ಅವನ ಆನೆ ಉಳಿಬೇಕಲ್ಲ, ಒಂದು ರಥ ಉಳಿಬೇಕಲ್ಲ, ಅದನ್ನು ಹೊಡೆಯೋ ಒಬ್ಬ ಸಾರಥಿ ಸಿಗಬೇಕಲ್ಲ. ಅಂದರೆ ಯಾರೂ ಅಂದರೆ ಯಾರೂ ಇಲ್ಲದ ಏಕಾಂಗಿಯಾಗಿ ಉಳ್ಕೊಂಡ ಅಂತ. ಇದನ್ನು ಇಷ್ಟು ಹೇಳ್ತಾ ಇದ್ದಾಗೆ ಧೃತರಾಷ್ಟ್ರ ಕೇಳ್ತಾನೆ, ನನ್ನ ಸೈನ್ಯ ನಿಶೇಷ ಆಯ್ತಲ್ಲ, ಶೇಷವೇ ಉಳಿಯದಂತೆ ಆಯ್ತಲ್ಲ, ಪಾಂಡವಾನಾಂ ಬಲಂ ಸೂತ ಕಿನ್ನು ಶೇಷಮಭೂತದ, ಅವ್ರ ಕಡೆ ಎಷ್ಟು ಜನ ಉಳಿದಿದ್ರು ಅಂತ. ಇವನೇನು ಅಸಾಮಾನ್ಯ ಇವನು ಅಂತ ಅನ್ಸ್ಬಿಡುತ್ತೆ. ಅಂದರೆ ಈ ದುರ್ಯೋಧನನಲ್ಲಿ ಅಸೂಯೆ ಅನ್ನೋದು ಅಭಿವ್ಯಕ್ತವಾಗಿ ಕಾಣಿಸ್ಕೊಂಡಿದೆ.
ಕರೆಕ್ಟ್.
ಅದು ಇರೋದು ಇವನೊಳಗೇನೆ. ಈಗ ಅವನು ಆ ಪರಿಸ್ಥಿತಿಯಲ್ಲಿದ್ದಾನೆ, ಕತೆ ಕೇಳ್ತಾ ಇರೋನು ಏನು ಕೇಳಬೇಕು ಅಂದರೆ ಎಲ್ಲಿಗೆ ಹೋದ ಅವನು, ಮುಂದೇನಾಯಿತು ಅಂತ ಕೇಳೋದು ಬಿಟ್ಟು ನಮ್ಮದೆಲ್ಲ ಖಾಲಿ ಆಯ್ತಲ್ಲ, ಆ ಕಡೆ ಎಷ್ಟು ಜನ ಉಳಿದಿದ್ರು ಅಂದರೆ ನಂದೊಂದು ಕಣ್ಣು ಹೋದರೂ ಪರವಾಗಿಲ್ಲ, ಅವೊಂದು ಎರಡು ಕಣ್ಣು ಹೋಗಲಿ ಅಂತ ಕತೆ ಹೇಳ್ತಾರಲ್ಲ, ಅದೇ ಥರ ಅಂತ. ಅಂದರೆ ಇವನಿಗೊಂದು ಸಮಾಧಾನ, ಅವರು ಯಾರೂ ಉಳಿಲಿಲ್ಲ ಅಂದರೆ ಅವ್ರ ಕಡೆನಲ್ಲೂ ಹಂಗೊಂದು ಸಮಾಧಾನ ಪಟ್ಕೊಳ್ಳೋ ತರಹ ಧೃತರಾಷ್ಟ್ರ. ಇಷ್ಟು ಹೇಳ್ದವನು ಹೇಳ್ತಾನೆ, ಎಚ್ಚ ದುರ್ಯೋಧನೋ ಮಂದ ಕೃತವಾಂಸ್ಥನಯೋ ಮಮ ಬಲಕ್ಷಯಂ. ನನ್ನ ಮಗ ಮೂರ್ಖ, ತನ್ನ ಇಡೀ ಸೈನ್ಯವನ್ನು ನಾಶ ಮಾಡಿಕೊಂಡ, ಒಬ್ಬನೇ ಉಳ್ಕೊಳ್ಳೋ ಥರ ಆಯಿತು ಅಂತ ಬೈತಾನೆ. ಈ ಧೃತರಾಷ್ಟ್ರನಲ್ಲಿ ಅದೊಂದು ಬಹಳ ಕಾಣಿಸೋದೇನೆಂದರೆ, ಎಲ್ಲದಕ್ಕೂ ಇವನು ಸಹಕಾರ ಕೊಡದೇ ಇದ್ದಿದ್ರೆ ದುರ್ಯೋಧನ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾನು ಗಮನಿಸಿದಂತೆ mahabharata ದಲ್ಲಿ ಎಲ್ಲರಿಗೂ ಒಂದು ಸಲ ಆದರೂ ನಾನು ಮಾಡಿದ ಸರಿಯಲ್ಲ ಅಂತ ಅನಿಸಿದೆಯಲ್ಲ, ಇವನಿಗೆ ಕಡಿಮೆ ಅನಿಸಿರೋದು ಅದು.
ಇವನಿಗೆ ಕಡಿಮೆ ಅನ್ಸಿರೋದು. ಒಂದೊಂದು ಸಲ ಹೇಳಿದಾನೆ, ವಿದುರ ಹೇಳಿದಾಗೆ ಬಿಟ್ಬಿಡ್ಬೇಕಿತ್ತೇನೋ ಅಂತ ಮಾತ್ರ, ದುರ್ಯೋಧನನನ್ನು ಬಿಟ್ಬಿಡ್ಬೇಕಾಗಿತ್ತೇನೋ ಅಂತ ಮಾತ್ರವೇ ಹೊರತು ನಾನು ತಪ್ಪು ಮಾಡಿದೆ ಅಂತ ಅನ್ನಿಸ್ಲಿಲ್ಲ ಅವನಿಗೆ. ಅಂದರೆ ನಾನು ತಪ್ಪು ಮಾಡಿದೆ ಅಂದರೆ ಇಷ್ಟೆಲ್ಲದಕ್ಕೂ ನಾನು ಸಹಕಾರ ಕೊಡ್ತಾ ಬಂದೆ ಅದಕ್ಕಾಗಾಯಿತು ಅಂತ ಅಲ್ಲ, ಅವತ್ತು ದುರ್ಯೋಧನ ಬಿಟ್ಬಿಟ್ಟಿದ್ರೆ ಎಲ್ಲ ಉಳ್ಕೊಳ್ತಿತ್ತು ಅಂತ ಮತ್ತೆ ಅದರಲ್ಲೂ ದುರ್ಯೋಧನನ ತಪ್ಪಾಗಿ ಅವನು ಕಾಣಿಸ್ತಿದೆಯೇ ಹೊರತು ಧೃತರಾಷ್ಟ್ರನ ಮನೋಭಾವ ಅನ್ನೋದು ಬಹಳ ಬಹಳ ವಿಚಿತ್ರವಾದದ್ದು. ನಾವು ಶಕುನಿಯಲ್ಲಿ ಕೂಡ ನೋಡಿದ್ವಿ, ಕೊನೆ ಹಂತದಲ್ಲಿ ಅವನಿಗೆ ಆ ಯೋಚನೆ ಬಂತು ಅಂತ. ಆದರೆ ತಾನು ಹಾಗಿದ್ರೆ ಇವರಿಗೆ ದ್ಯೂತಕ್ಕೆ ಒಪ್ಪಿಗೆ ಕೊಟ್ಟು ತಪ್ಪು ಮಾಡಿದೆ, ಅರಗಿನ ಅರಮನೆಗೆ ನಾನು ಒಪ್ಪಿಗೆ ಕೊಟ್ಟು ತಪ್ಪು ಮಾಡಿದೆ ಅನ್ನೋ ಮಾತುಗಳು ಬರಲೇ ಇಲ್ಲ ಧೃತರಾಷ್ಟ್ರನ ಬಾಯಲ್ಲಿ. ವಿದುರ ಹೇಳಿದ್ದು ಕೇಳಬೇಕಾಗಿತ್ತು, ದುರ್ಯೋಧನನ್ನು ಅವತ್ತೇ ಬಿಟ್ಬಿಡ್ಬೇಕಾಗಿತ್ತು ಅಂತ ಮತ್ತೆ ಸರ್ವಕ್ಕೂ ಕಾರಣ ದುರ್ಯೋಧನ ಅಂತಲೇ ಧೃತರಾಷ್ಟ್ರ ನೋಡ್ತಾ ಇರೋದು. ಭಾಳ ವಿಚಿತ್ರವಾದ ಯೋಚನೆಯ ಧಾರೆ. ಬಟ್ ಈ ಥರ ಯೋಚಿಸೋರು ಇರ್ತಾರೆ ನಮ್ಮ ಸುತ್ತ, ತುಂಬ ಜನ ಇರ್ತಾರೆ.
ಇರ್ತಾರೆ.
ಅವ್ರಿಗೆ ಏನು ಮಾಡಿದರೂ ರಿಯಲೈಸ್ ಆಗಲ್ಲ ಇದರಲ್ಲಿ. ಅಂದರೆ ತನ್ನದೂ ಒಂದು ಅಚಾತುರ್ಯ, ತಪ್ಪು, ತನ್ನ ತಪ್ಪು ನಿರ್ಣಯಗಳೇ ತನ್ನ ಬದುಕನ್ನು ಹಿಂಗೆ ಮಾಡಿದೆ ಅಂತ ಅನ್ಸೋದೇ ಇಲ್ಲ. ಕೊನೆಯ ಕ್ಷಣದವರೆಗೂ ಇನ್ಯಾರದ್ರಿಂದ ತನ್ನ ಸಪೋರ್ಟರ್ಸ್ ತಪ್ಪು ಅಂತಲೇ ಹೇಳ್ತಾ ಇರ್ತಾರೆ ಬೇಕಿದ್ರೆ, ಆದರೆ ತನ್ನ ತಪ್ಪು ಅಂತ ಅವ್ರಿಗೆ ಅನ್ಸೋದೇ ಇಲ್ಲ. ಅಂದರೆ ಒಪ್ಪಿಕೊಳ್ಳೋಲ್ಲ ಅಂತಲ್ಲ, ಅವರೊಳಗೆ ಆ ಯೋಚನೆನೇ ಹುಟ್ಟೋಲ್ಲ.
ಆಮೇಲೆ ಆ್ಯಕ್ಚುಲಿ ಈ ಟೈಮಲ್ಲಾದರೂ ಹುಟ್ಟಬೇಕಾಗಿತ್ತು. ಯಾಕೆಂದರೆ ಇಲ್ಲಿ ಆ್ಯಕ್ಚುಲಿ ಏನು ಹುಟ್ಟಬೇಕಾಗಿತ್ತು ಅಂದರೆ ಒಂದು ವಿಷಾದ ಹುಟ್ಟಬೇಕಾಗಿತ್ತು, ಒಂದು ದಿಗ್ಭ್ರಮೆ ಹುಟ್ಟಬೇಕಾಗಿತ್ತು ಅವನಿಗೆ, ಅಲ್ವಾ?
ನನ್ನ ಮಗ ಏಕಾಂಗಿ ಆಗಿಬಿಟ್ಟ, ಇದರಲ್ಲಿ ನನ್ನದು ಕೊಡುಗೆ ಇದೆಯಲ್ವ ಸಂಜಯ ಅಂತ ಮಾತು ಬರಬೇಕಿತ್ತು. ಅವನು ಕೇಳ್ದ ಸರಿ ಯಾವುದ್ಯಾವುದೋ ಹೊತ್ತಲ್ಲಿ, ನಾನು ಅದನ್ನು ಬೇಡ ಅಂತ ನಿರಾಕರಿಸಿದರೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ವಲ್ಲ ಅಂತಾದರೂ ಬರಬೇಕಿತ್ತು. ಇಲ್ಲದೇ ಇದ್ದರೆ ಏಕಾಂಗಿ ಆಗ್ಬಿಟ್ನ ಮಗ ಅಂತ ದುಃಖ ಬರಬೇಕಾಗಿತ್ತು. ಆದರೂ ಒಂದು ಲೆಕ್ಕ ಕೇಳ್ತಾ ಇದ್ದಾನೆ ಅವನು. ಸಂಜಯ ಲೆಕ್ಕ ಕೊಡ್ತಾನೆ, ರಥಾನಾಂ ದ್ವೇ ಸಹಸ್ರೇತು, 2000 ರಥಗಳು ಉಳಿದಿದ್ವು. ಅಂದರೆ ರಥ ಉಳಿದಿದೆ ಅಂದರೆ ಒಂದು ರಥ ಒಂದು ಸಾರಥಿ, ಅದಕ್ಕೆ ಕಟ್ಟುವ ಕುದುರೆಗಳಿಷ್ಟು ಉಳಿದಿರುತ್ತೆ. ಸಪ್ತ ನಾಗಶತಾನಿಚ, 700 ಆನೆಗಳು ಉಳಿದಿದ್ವು, ಆನೆ ಮತ್ತು ಆನೆ ಸವಾರ ಉಳಿದಿರ್ತಾರೆ. ಪಂಚಚಾಶ್ವ ಸಹಸ್ರಾಣಿ, 5000 ಕುದುರೆಗಳು ಉಳಿದಿದ್ವು, ಕುದುರೆ ಮತ್ತು ಕುದುರೆ ಸವಾರರು. ಪತ್ತೀನಾಂಚ ಶತಂ ಶತಾಹ, 1 ಲಕ್ಷ ಸೈನಿಕರು ಉಳಿದಿದ್ರು ಅಂತ
ಓಕೆ, ಎಲ್ಲಿ ಅವ್ರ ಕಡೆ, ಅವ್ರ ಕಂಡ.
ಪಾಂಡವರ ಕಡೆಯಲ್ಲಿ ಎಷ್ಟು ಜನ ಉಳಿದಿದ್ರು.
ಹ್ಞೂ ಹ್ಞೂ ಹ್ಞೂ
ಇಷ್ಟೂ ಜನರ ಜೊತೆಗೆ ಧೃಷ್ಟದ್ಯುಮ್ನ ನಿಂತಿದ್ದ ಅಂತ ಹೇಳ್ತಾನೆ ಸಂಜಯ.
ಹ್ಞೂ
ಪರಿಗೃಹ್ಯ ಹಿ ಯದ್ಯುದ್ಧೇ ಧೃಷ್ಟದ್ಯುಮ್ನೋ ವ್ಯವಸ್ಥಿತ. ಅವರು ಹರಡಿಕೊಂಡಿರಲಿಲ್ಲ ಇಷ್ಟಾದ ಮೇಲೂ, ಯುದ್ಧ ಮುಗ್ದಿಲ್ವಲ್ಲ, ದುರ್ಯೋಧನ ಇದ್ದಾನೆ, ಕೃಪ ಇದ್ದಾರೆ, ಕೃತವರ್ಮ ಇದ್ದಾನೆ, ಅಶ್ವತ್ಥಾಮ ಇದ್ದಾನಲ್ವಾ. ಧೃಷ್ಟದ್ಯುಮ್ನ ಆ ಕಡೆಯ ಸೇನಾಧಿಪತಿ ಇಷ್ಟೂ ಜನರನ್ನು ಸೇರಿಸಿಕೊಂಡು ನಿಂತಿದ್ದನ ತಾನು ಕಂಡೆ ಅಂತ. ಆ ಚಿತ್ರ ಎಷ್ಟು ಚೆನ್ನಾಗಿ ಕಟ್ಟಿಕೊಡ್ತಾರೆ ನೋಡಿ ವ್ಯಾಸರು.
ಹೌದು ಹೌದು ಹೌದು.
ಆ ಕಡೆ ಒಬ್ಬನೇ ನಿಂತಿದ್ದಾನೆ, ಹತ್ತುಕೊಂಡು ಹೋಗೋದಕ್ಕೊಂದು ಕುದುರೆ ಇಲ್ಲ. ಈ ಕಡೆಯಲ್ಲಿ ಇಷ್ಟು ಸೈನ್ಯದೊಂದಿಗೆ ನಿಂತ್ಕೊಂಡಿದ್ದ. ಸಣ್ಣ ಸೈನ್ಯ ಅಲ್ಲ, 1 ಲಕ್ಷ ಪದಾತಿಗಳು ಇರುವ ಸೈನ್ಯ ಅಂದರೆ ಸಣ್ಣದೇನಾಗಿರೋದಿಲ್ಲ ಅದು.
ಅದ್ರ ಜೊತೆಗೆ ನೋಡಿ, ಅಂದರೆ ಇನ್ನೊಂದು ಅದರಲ್ಲಿ ದೃಷ್ಟದ್ಯುಮ್ನೇ ಮೊದಲು ಸೇನಾಧಿಪತಿ, ಈಗಲೂ ಕೊನೆಯ ದಿನನೂ ದೃಷ್ಟದ್ಯುಮ್ನ ಸೇನಾಧಿಪತಿ.
ಈಗಲೂ ಹೌದು, ಅಲ್ಲಿ ಏನೂ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅವರು ಬದಲಾಗುತ್ತಾ ಹೋದರು. ಮತ್ತು ಅಲ್ಲಿ ದೃಷ್ಟದ್ಯುಮ್ನ ಸೇನಾಧಿಪತಿಯಾಗಿ ಕಾಡಾಕಾಡಿಯಾಗಿ ಯುದ್ಧ ಮಾಡಿದ್ದಾನೆ. ಅವನು ಎಲ್ಲ ಸ್ಥಳದಲ್ಲೂ ಮುಂದೆ ಬಂದಿದ್ದಾನೆ. ಅವನೇನು ಹಿಂದೆ ನಿಂತು ಪ್ರಾಣ ಉಳಿಸ್ಕೊಂಡಿಲ್ಲ, ಎಲ್ಲ ಸಂದರ್ಭದಲ್ಲೂ ಯುದ್ಧ ಮಾಡಿದ್ದಾನೆ ಅವನು. ಹಾಗಾಗಿ ಬದಲಾಗಲೇ ಇಲ್ಲ, ಈಗಲೂ ಅವನು ಮುಂದೆ ನಿಂತಿದ್ದ. ಏಕಾಕಿ ಭರತ ಶ್ರೇಷ್ಠ ತಥೋ ದುರ್ಯೋಧನೋ ನೃಪಃ ನಾಪಶ್ಯತ್ ಸಮರೇ ಕಂಚಿತ್ ಸಹಾಯಂ ರಥಿನಾಂ ವರಃ. ದುರ್ಯೋಧನ ಏಕಾಂಗಿಯಾಗಿ ನಿಂತಿದ್ದ, ಯಾವ ಸಹಾಯವೂ ಅವನಿಗೆ ಕಾಣಿಸ್ತಾ ಇರಲಿಲ್ಲ. ಅಂದರೆ ಏನೋ ಆಗ್ಬೋದು ಅನ್ನುವ ಯಾವ ಆಸೆಯೂ ಈಗ ಉಳಿದಿರಲಿಲ್ಲ ಅಂತ. ಅವನ ಕುದುರೆ ಅಲ್ಲೇ ಸತ್ತಿತ್ತಂತೆ, ಅವನ ಎದುರಿಗಿತ್ತಂತೆ. ಹತಂ ಸ್ವ ಹಯಮುತ್ಸೃಜ್ಯ ಪ್ರಾಂಗ್ಮುಖ ಪ್ರಾದ್ರವದ್ ಭಯಾತ್. ಅವನ ಕುದುರೆ ಕೂಡ ಸತ್ತು ಬಿದ್ದಿತ್ತು ಕಣ್ಣೆದುರಿಗೆ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಓಡಿದನಂತೆ. ಪ್ರಾದ್ರವದ್ ಭಯಾತ್, ಭಯದಿಂದ ಓಡಿದನಂತೆ ದುರ್ಯೋಧನ. ಯಾಕೆಂದರೆ ಅವನೀಗ ಮೊದಲ ಒಂದು ಚಿತ್ರಣ ಕೊಟ್ಟನಲ್ಲ ಸಂಜಯ, ಎಲ್ಲ ಯಾರೂ ಇರಲಿಲ್ಲ, ಸುತ್ತ ನೋಡಿದ ದುರ್ಯೋಧನ ಏಕಾಂಗಿಯಾಗಿ ನಿಂತಿದ್ದ ಅಂತ. ಅದಾದ ಮೇಲೆ ದೃಷ್ಟದ್ಯುಮ್ನದ್ದು ಹೇಳ್ತಾನೆ, ಅವನು ಅಷ್ಟು ಜನರನ್ನು ಸೇರಿಸ್ಕೊಂಡು ನಿಂತಿದ್ದ ಅಂತ. ಅಂದರೆ ದುರ್ಯೋಧನ ಏಕಾಂಗಿಯಾಗಿ ಅಲ್ಲಿ ನಿಂತ್ಕೊಂಡಾಗ ಇವರ ಸೈನ್ಯ ಒಂದು ಕಡೆ ಸೇರ್ಕೊಂಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಅಷ್ಟು ಹೊತ್ತಿಗೆ ದೃಷ್ಟದ್ಯುಮ್ನ ಎಲ್ಲರನ್ನ ಒಟ್ಟುಗೂಡಿಸ್ಕೊಂಡು ನಿಂತಿದ್ದ. ಈಗ ಭಯ ಆಯಿತು, ಓಡ್ದ.
ಅದು ನೋಡಿ ಅವನು ಓಡ್ದ.
ಏಕಾದಶ ಚಮೋರ್ಭರ್ತ ಪುತ್ರೋ ದುರ್ಯೋಧನಸ್ತವ ಗದಾಮಾದಾಯ ತೇಜಸ್ವಿ ಪದಾತಿ ಪ್ರಸ್ಥಿತೋ ರಥಂ. 11 ಅಕ್ಷೌಹಿಣಿ ಸೈನ್ಯದ ಒಡೆಯನಾಗಿದ್ದ ದುರ್ಯೋಧನ ಗದೆಯೊಂದನ್ನು ಹಿಡಿದು ಪದಾತಿಯಾಗಿ, ಅಂದರೆ ಕಾಲ್ನಡಿಗೆಯಲ್ಲಿ ಸರೋವರದ ಕಡೆಗೆ ಹೋದ. ಹಾಗೆ ಹೋಗ್ತಾ ಹೋಗ್ತಾ ಅವನಿಗೆ ವಿದುರನ ಮಾತು ನೆನಪಾಯ್ತಂತೆ. ಸಸ್ಮಾರ ವಚನಂ ಕ್ಷತ್ತು ಧರ್ಮಶೀಲಸ್ಯ ಧೀಮತಃ. ಧೀಮಂತನಾದ ಧರ್ಮಶೀಲನಾದ, ಅಂದರೆ ಧರ್ಮವೇ ಸ್ವಭಾವವಾಗಿರುವ ವಿದುರನನ್ನು ನೆನಪು ಮಾಡಿಕೊಂಡಂತೆ ಅವನು. ಇದೆಲ್ಲವನ್ನು ಏನು ನೆನಪು ಮಾಡಿಕೊಂಡ ಅಂದರೆ, ಇದಂ ನೂನಂ ಮಹಾಪ್ರಾಜ್ಞೋ ವಿದುರಂ ದೃಷ್ಟವಾನ್ ಪುರ ಮಹದ್ವೈಶ ಸಮಸ್ಮಾಕಂ ಕ್ಷತ್ರಿಯಾಣಾಂಚ ಸಂಯುಗೆ. ಎಂಥ ಪ್ರಾಜ್ಞ ವಿದುರ ಅಂತ ಅನ್ನಿಸ್ತಂತೆ ಅವನಿಗೆ ಆ ಕ್ಷಣದಲ್ಲಿ. ಯಾಕೆಂದರೆ ಇವತ್ತು ನಾನೇನನ್ನು ನೋಡ್ತಾ ಇದ್ದೀನೋ ಇದಿಷ್ಟನ್ನು ಅವತ್ತೇ ನೋಡಿದ್ನಲ್ಲ ವಿದುರ ಅಂತ, ಹೀಗೆ ಆಗತ್ತೆ ಅಂತ ಅವನು ಸ್ಪಷ್ಟವಾಗಿ ಹೇಳಿದ್ನಲ್ಲ, ಅವತ್ತೇ ಕಾಣಿಸಿತ್ತಲ್ವ ಇವನಿಗೆ ಅಂತ. ಹೀಗೆ ಯೋಚಿಸ್ತಲೇ ಅವನು ಆ ಸರೋವರವನ್ನು ಪ್ರವೇಶ ಮಾಡ್ತಾನೆ. ವೈಶಂಪಾಯನ ಸರೋವರ ಅಂತ ಹೇಳ್ತೀವಲ್ಲ, ಸರೋವರವನ್ನು ಪ್ರವೇಶ ಮಾಡ್ತಾನೆ, ಒಳಗೆ ಹೋಗ್ತಾನೆ. ದುಃಖ ಸಂತಪ್ತ ಹೃದಯ, ಮನಸ್ಸು ಅನ್ನೋದು ಸಂಪೂರ್ಣವಾಗಿ ದುಃಖದಿಂದ ಕೂಡಿತ್ತು. ಆ ಕಡೆಯಲ್ಲಿ ಏನಾಯಿತು ಅಂತ ಹೇಳ್ತಾನೆ.
ನೋಡಿ, ನಂಗೆ ಇದನ್ನು ಕೇಳ್ಬೇಕು ಅನ್ಕೊಂಡಿದ್ದೆ ಸರ್. ಅಂದರೆ ಯುದ್ಧ ಮುಗೀತಿದ್ದ ಹಾಗೆ, ಅಂದರೆ ಯುದ್ಧ ಲಾಜಿಕಲ್ ಆಗಿ ಎಂಡ್ ಆಯಿತು, ಎಲ್ಲವೂ ಮುಗೀತು ಅನ್ನೋ ಟೈಮಲ್ಲಿ ಅಲ್ಲಿ ಒಂದು ಕಡೆ ಸಂತೋಷ ಇದ್ದರೂ ಕೂಡ ಅದನ್ನು ಲಾಂಗ್ ಶಾರ್ಟಲ್ಲಿ ತೋರಿಸ್ತಾರೆ ವ್ಯಾಸರು. ಅಂದರೆ ಇವನ ಕಣ್ಣಿಂದ ಏನಾಯಿತು ಅಂತ ತೋರಿಸ್ತಾರೆ ಬಿಟ್ಟರೆ ನಮಗೆ ಅದನ್ನು ಹೇಳಿಲ್ಲ ಆ್ಯಕ್ಚುಲಿ ಅವರು ವ್ಯಾಸರು. ಇವನ ದೃಷ್ಟಿಕೋನದಲ್ಲಿ ಠೇಂಕಾರ ಮಾಡ್ತಾರೆ ಅಷ್ಟೇ, ಅಂದರೆ ಬಟ್ ಕಾನ್ಸಂಟ್ರೇಷನ್ ಇಲ್ಲಿದೆ. ಸೋತವನ ಬಗ್ಗೆ ಫಸ್ಟ್ ಮಾತಾಡಿದ್ರು, ಫಸ್ಟು ಇಲ್ಲಿದೆಲ್ಲ ವಾತಾವರಣವನ್ನು ಹೇಳಿದ್ರು, ಈಗ ವಾಪಸ್ಸು ಇದಕ್ಕೆ ಬರ್ತಾ ಇದ್ದಾರೆ ಅನ್ಸುತ್ತಲ್ವ?
ಹೌದೌದೌದು, ಸೋತವನ ಕಡೆಗೆ ಮಾತು. ಹೌದು, ಹಾಂ, ಕರೆಕ್ಟಾಗಿ ಹೇಳಿದ್ರಿ.
ಈಗ ಬರ್ತಾ ಇದ್ದಾರೆ ಅಂದರೂ ಕೂಡ ಅವ್ರ ಕಡೆ ತೋರಿಸಲ್ಲ, ಸಂಜಯನ ಕಣ್ಣಲ್ಲಿ ತೋರಿಸ್ತಾ ಇದ್ದಾರೆ. ಅವನು ಹೇಳ್ತಾನೆ, ರಥೇಶ್ವೇತಹಯೇ ತಿಷ್ಠನ್ ಅರ್ಜುನೋ ಬಹ್ವಶೋಭತ ಅಂತ. ಈಗ ಸಂಜಯನಿಗೆ ಆ ಕಡೆಯಲ್ಲಿ ಏನು ಕಾಣಿಸ್ತಾ ಇದೆ ಅಂತ, ಒಂದು ದೃಷ್ಟದ್ಯುಮ್ನ ಸೇನಾ ಸನ್ನದ್ಧನಾಗಿ ನಿಂತಿದ್ದು ನೋಡಿದ್ನಲ್ಲ, ಅವನಿಗೆ arjuna ಕಾಣಿಸ್ತಾನೆ. ಶ್ವೇತಹಯ ಬಿಳಿ ಬಣ್ಣದ ಕುದುರೆಗಳವನದ್ದು, ಅದರಲ್ಲಿ ನಿಂತ arjuna ಬಹಳ ಶೋಭಿಸ್ತಾ ಇದ್ದ ಅಂತ ಸಂಜಯ ಹೇಳ್ತಾನೆ. ಯಾಕಂದರೆ ಯುದ್ಧದ ದೊಡ್ಡ ಕೊಡುಗೆ ಅವನದ್ದಾಗಿತ್ತಲ್ಲ. ಈಗ ಇಷ್ಟಾಗುವಾಗ ಸಂಜಯ ಎಲ್ಲಿದ್ದ ಅಂತ ನಾನು ಹಿಂದೊಂದು ಸಲ ಹೇಳಿದ್ನಲ್ಲ, ಸಾತ್ಯಕಿ ಅವನನ್ನು ಸೆರೆ ಹಿಡಿದಿದ್ದ ಅಂತ, ಬಿಡ್ತಾನೆ ಅಂತ ಹೇಳಿದ್ನಲ್ಲ, ಈಗ ಬಿಡೋದವನು. ಅವನು ಸೆರೆ ಹಿಡಿದ್ಕೊಂಡು ಸಂಜಯನ ಇಟ್ಕೊಂಡೇ ಇರ್ತಾನೆ ಅವನು.
ಓ ಹೌದಾ?
ಸಂಜಯನನ್ನು. ಸಂಜಯ ಇಲ್ಲಿ ನಿಂತ ಆ ಕಡೆ ನೋಡ್ತಾ ಇದ್ದಾನೆ. ಈಗ ಈ ಚಿತ್ರಣ ಎಷ್ಟು ಅದ್ಭುತವಾಗಿದೆ ನೋಡಿ. ಇಲ್ಲಿಯವರೆಗೆ ಸಂಜಯ ಆಚೆ ಕಡೆ ನಿಂತ್ಕೊಂಡು ಇವರನ್ನು ನೋಡ್ತಾ ಇದ್ದ. ಏಕಾಂಗಿಯಾದ ದುರ್ಯೋಧನನನ್ನ ವ್ಯಾಸರು ಸಂಜಯ ಈಚೆ ನಿಂತು ನೋಡೋದನ್ನು ತೋರಿಸ್ತಾರೆ.
ಹ್ಞೂ ಹ್ಞೂ
ಸಂಜಯ ಆ ಕಡೆ ನಿಂತ್ಕೊಂಡಾಗ ಅದು ಕಾಣಿಸೋಲ್ಲ, ಆದರೆ ಇವನು ಇವರ ಪಕ್ಷದ ಮುಂದ್ಗಡೆ ನಿಂತ್ಕೊಂಡು ಎದುರಿಗೆ ತನ್ನ ಕಡೆಯವರನ್ನು ನೋಡಿದ್ರೆ ಶೂನ್ಯ ಆಗಿದೆ, ಅಲ್ಲಿ ಒಬ್ಬನೇ ಕಾಣಿಸ್ತಾನೆ, ಅವನ ಕುದುರೆಯು ಸತ್ತು ಬಿದ್ದಿದೆ, ಓಡ್ತಾ ಇದ್ದಾನೆ ಅವನು.
ಎಸ್ ಎಸ್
ಅದನ್ನು ತೋರಿಸ್ತಾರೆ ವ್ಯಾಸರು ಅಂತ.
ಎಂಥ ಒಂದು ಸಂಥ ಸನ್ನಿವೇಶ ಅಲ್ವಾ?
ಆಗ ದೃಷ್ಟದ್ಯುಮ್ನ ಹೇಳ್ತಾನೆ ಸಾತ್ಯಕಿಗೆ ನಗುತ್ತಾ, ಕಿಮನೇನ ಗೃಹೀತೇನ ನಾನೇನಾರ್ಥೋಸ್ತಿ ಜೀವಿತ. ಇವನನ್ನು ಯಾಕೆ ಹಿಡ್ಕೊಂಡಿದೀಯಾ, ಇವನು ಬದುಕಿದ್ರಿಂದ ಏನು ಪ್ರಯೋಜನ, ಯಾಕಿನ್ನೂ ಹಾಗೆ ಇಟ್ಕೊಂಡಿದೀಯಾ ಅಂತ ಕೇಳ್ತಾನೆ ದೃಷ್ಟದ್ಯುಮ್ನ. ಸಾತ್ಯಕಿ ಹತ್ರ ಕೇಳ್ತಾನೆ, ಇವನನ್ನು ಯಾಕಿನ್ನೂ ಕೊಲ್ಲದೆ ಇಟ್ಕೊಂಡಿದೀಯಾ ಅಂತ. ಅಂದರೆ ಇವನು ಬದುಕಿರೋದಕ್ಕೆ ಏನರ್ಥ ಇದೆ ಅಂತ. ನ ಅನೇನ ಅರ್ಥೋಸ್ತಿ ಜೀವತ ಅಂತ, ಇವನಿನ್ ಬದುಕಿದ್ರೆ ಏನು ಪ್ರಯೋಜನ ಇದೆ ಅಂತ. ಯಾರಿಗೆ? ಸಂಜಯನಿಗೂ ಪ್ರಯೋಜನ ಇಲ್ಲ ಅನ್ನೋ ಅರ್ಥದಲ್ಲಿ.
ಓಕೆ.
ಅವನು ಖಡ್ಗ ಎತ್ತುತ್ತಾನೆ ಸಂಜೆಯನ್ನು ಕೊಲ್ಲೋದಕ್ಕೆ ಸಾತ್ಯಕಿ. ಆವಾಗ ಅಲ್ಲಿ ವ್ಯಾಸರು ಕಾಣಿಸಿಕೊಳ್ಳುತ್ತಾರೆ.
ಓಹೋ.
ತಮಾಗಮ್ಯ ಮಹಾಪ್ರಾಜ್ಞ ಕೃಷ್ಣದ್ವೈಪಾಯನೋಬ್ರವೇತ್ ಮುಂಚತಾಂ ಸಂಜಯೋ ಜೀವನ್ ನಹಂತವ್ಯ ಕಥಂಚನ. ಅವರು ಬಂದು ಹೇಳ್ತಾರೆ, ಯಾವ ಕಾರಣಕ್ಕೂ ಇವನನ್ನು ಕೊಲ್ಲುವಂತಿಲ್ಲ, ಬಿಡು ಇವನನ್ನು ಅಂತ ಸಾತ್ಯಕಿಗೆ ಹೇಳ್ತಾನೆ. ಅವನು ಖಡ್ಗವನ್ನು ಬಿಟ್ಟು ಅವರಿಗೆ ಕೈ ಮುಗಿತಾನೆ. ನನಗೆ ಹೇಳಿದ ಅಂತ, ತಥೋ ಮಾಮಬ್ರವೀನ್ ಮುಕ್ತ ಸ್ವಸ್ತಿ ಸಂಜಯ ಸಾಧಯ ಅಂತ. ಒಳ್ಳೇದಾಗಲಿ ಸಂಜಯ ನಿನಗೆ, ಹೋಗಿ ಬಾ ಅಂತ ಸಾತ್ಯಕಿ ನನಗೆ ಹೇಳ್ದ ಅಂತ ಸಂಜಯ ಹೇಳ್ತಾನೆ.
ಕೇವಲ ಪ್ರೇಕ್ಷಕ ಅಲ್ಲ, ಇಲ್ಲಿ ಆತ ಪಾರ್ಟಿಸಿಪೆಂಟ್ ಕೂಡ ಆಗಿದ್ದಾನೆ ಈಗ. ಅಂದರೆ
ಸಂಜಯ ಹೇಳ್ತಾನೆ, ಅವನ ಒಪ್ಪಿಗೆ ಪಡೆದು ನಾನು ಅಲ್ಲಿಂದ ಹೊರಟೆ. ನೆಸ್ತವರ್ಮ ನಿರಾಯುಧ, ನನ್ನ ಕವಚ ಎಲ್ಲ ಯಾವುದೂ ಇರಲಿಲ್ಲ ದೇಹದಲ್ಲಿ, ನಿರಾಯುಧ, ನನ್ನ ಕೈಲಿ ಆಯುಧ ಕೂಡ ಇರಲಿಲ್ಲ. ಸಂಜೆ ಆಗ್ತಾ ಇತ್ತು, ಅಂದರೆ ಇನ್ನು ಸಂಜೆ ಆಗಿಲ್ಲ ಪೂರ್ಣ, ಸಂಜೆ ಆಗ್ತಾ ಇತ್ತು, ಮೈಯೆಲ್ಲ ರಕ್ತ ಸಿಗ್ತಾ ಆಗಿತ್ತು. ನಾನು ನಗರದ ಕಡೆಗೆ ಹೊರಟೆ ಅಂತ. ಇಲ್ಲಿ ಹೇಳುವಾಗ ಈ ಕತೆ ಹೇಳುವಾಗ ಸರೋವರವನ್ನು ಪ್ರವೇಶಿಸಿದ ಅಂತ ಅಲ್ಲಿ ಸಂಜಯ ಹೇಳ್ದ. ಸಂಜಯ ಹೇಳ್ತಾ ಇದ್ದಿದ್ದ ಕತೆ ಅದು ಪ್ರವೇಶ ಆಗಿರೋಲ್ಲ, ಅದಕ್ಕಿಂತ ಮೊದಲು ದುರ್ಯೋಧನನ ಇವನು ನೋಡ್ತಾನೆ, ಅದನ್ನು ಈಗ ಹೇಳ್ತಾನೆ ಅವನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ನಾವು ದುರ್ಯೋಧನ ಸರೋವರವನ್ನು ಪ್ರವೇಶ ಮಾಡ್ದ ಅಂತ ಬಂತಲ್ಲ, ಆ ಕತೆ ಹಾಗೆ ಹೋಯಿತು ಅಂತ.
ಹಾಂ ಹೌದು.
ಆದರೆ ಅದಕ್ಕಿಂತ ಮೊದಲು ನಡೆದ ಘಟನೆಯನ್ನು ಹೇಳ್ತಾನೆ.
ಅದಕ್ಕೆ ಮುಂಚೆ ನಡೆದಿರೋ ಘಟನೆ ಇದು. ಈಗ ಈಗ ಹ್ಞೂ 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 ಹ್ಞೂ
ಈಗ ಇದು ಸಂಜಯನನ್ನು ಇವನು ಬಿಡುಗಡೆಗೊಳಿಸೋದು.
ಇವನು ಹೋಗ್ತಾನೆ ಸಂಜಯ. ಅಂದರೆ ಈಗ ಏನು ಮಾಡ್ಬೇಕು ಸಂಜಯ? ಈಗ ಹಸ್ತಿನಾಪುರದ ಕಡೆಗೆ ಹೋಗಬೇಕು ಅಂತ ಅವನು ಹೊರಡ್ತಾ ಇರುವಾಗ ಏಕಂ ದುರ್ಯೋಧನಂ ರಾಜನ್ ಅಪಶ್ಯಂ ಭೃಶವೀಕ್ಷತಂ, ಏಕಾಂಗಿಯಾಗಿ ಸಾಕ್ತಾ ಇದ್ದ ದುರ್ಯೋಧನನನ್ನು ನಾನು ನೋಡಿದೆ ಅಂತ. ನನ್ನನ್ನು ಅವನು ನೋಡ್ದ. ಸತುಮಾ ಮಶ್ರುಪೂರ್ಣಾಕ್ಷಃ, ಅವನ ಕಣ್ಣಲ್ಲಿ ನೀರು ತುಂಬಿತ್ತು. ಏನನ್ನು ಹೇಳೋದಕ್ಕಾಗಲಿಲ್ಲ ಅವನಿಗೆ. ನಾಶಕ್ನೋದಭಿವೀಕ್ಷಿತುಂ ಅಂದರೆ ನನ್ನನ್ನು ನೋಡೋದಕ್ಕೆ ಕೂಡ ಆಗಲಿಲ್ಲ ಅವನಿಗೆ ಅಂತ. ಯಾಕೆಂದರೆ ಕಣ್ಣು ಮಂಜು ಮಂಜಾಗಿತ್ತು ಅವನಿಗೆ, ನೀರು ತುಂಬಿ ಅಂತ. ನನಗೂ ಅವನನ್ನು ನೋಡಿ ತುಂಬ ದುಃಖ ಆಯಿತು. ಏನು ಮಾತಾಡಬೇಕು ಅಂತಲೂ ಗೊತ್ತಾಗಲಿಲ್ಲ. ಮುಹೂರ್ತಂ ನಾಶಕಂ ವಕ್ತುಂ. ಆಮೇಲೆ ನಾನು ಅವನಿಗೆ ಹೇಳಿದೆ, ನನ್ನನ್ನು ಬಂಧಿಸಿದ್ರು ಹೀಗೆ, ವ್ಯಾಸರು ಬಂದು ನನ್ನನ್ನು ಬಿಡುಗಡೆಗೊಳಿಸಿದರು ಅಂತ ಹೇಳಿದೆ.
ವ್ಯಾಸರು ಅಷ್ಟೇ ಹೇಳ್ತಾರೆ, ಇವನನ್ನು ಕೊಲ್ಲುವಂತಿಲ್ಲ ಅಂತ
ಅಷ್ಟೇ. ಅವನು ನನ್ನ ಹತ್ರ ಕೇಳ್ದ ಅಷ್ಟಾದ ಮೇಲೆ, ದುರ್ಯೋಧನ ಏನಾಯಿತು, ನನ್ನ ತಮ್ಮಂದರು ಇದ್ದವರು ಸೈನ್ಯ ಎಲ್ಲ ಏನಾಯಿತು ಅಂತ ಕೇಳ್ದ ಅಂತ. ಅಂದರೆ ದುರ್ಯೋಧನ ಪ್ರತ್ಯಕ್ಷವಾಗಿ ಎಲ್ಲೆಲ್ಲಿ ಏನಾಯಿತು ಅಂತ ನೋಡಿಲ್ವಲ್ಲ. ಅಂದರೆ ಸುತ್ತ ನೋಡ್ದ, ಭೂಮಿ ಶೂನ್ಯ ಆಗಿತ್ತು ಅಂತ ಬಂತಲ್ಲ, ಯಾರು ಸತ್ರು, ಯಾರು ಕೊಂದರು, ಯಾವಾಗ ಸತ್ರು ಅಂತ ಗೊತ್ತಾಗಿಲ್ಲ ದುರ್ಯೋಧನನಿಗೆ ಅಂತ. ಅದನ್ನು ಕೇಳ್ದ. ನಾನು ಪ್ರತ್ಯಕ್ಷವಾಗಿ ಕಂಡದ್ದೆಲ್ಲವನ್ನೂ ಅವನಿಗೆ ವಿವರಿಸಿದೆ ಅಂತ. ನನಗೆ ನಾನು ಹೊರಟಾಗ ನನಗೆ ವ್ಯಾಸರು ಒಂದು ಮಾತು ಹೇಳಿದರು ಅಲ್ಲಿಂದ ಹೊರಟಾಗ, ಅದನ್ನು ಅವನಿಗೆ ಹೇಳಿದೆ. ತ್ರಯಕ್ಕಿಲ ರಥಾಶಿಷ್ಟಾ ತಾವಕಾನಾಂ ನರಾಧಿಪ ಇತಿ ಪ್ರಸ್ಥಾನಕಾಲೇ ಮಾಂ ಕೃಷ್ಣದ್ವೈಪಾಯನೋ ಬ್ರವೀತ್. ಹೊರಡುವಾಗ ನನಗೆ ವ್ಯಾಸರು ಹೇಳಿದ್ರು, ನಿನ್ನ ಕಡೆಯಲ್ಲಿ 3 ಜನ ಮಹಾರಥರು ಉಳಿದಿದ್ದಾರೆ ಅಷ್ಟೇ ಅಂತ. ಕೃಪಾಕೃತವರ್ಮ, ಅಶ್ವತ್ಥಾಮ. ಅವನು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ, ನನ್ನನ್ನೇ ಮತ್ತೆ ಮತ್ತೆ ನೋಡಿದ, ನನ್ನ ಹೆಗಲ ಮೇಲೆ ಕೈ ಹಾಕಿಕೊಂಡು ಮಾತನಾಡಿದ. ನಿನ್ನನ್ನು ಬಿಟ್ಟು ಮತ್ತಾರೂ ಇಲ್ಲಿ ಉಳಿದೇ ಇಲ್ಲ, ನಿನ್ನೊಬ್ಬನನ್ನು ಬಿಟ್ಟು ಯುದ್ಧದಲ್ಲಿ ಇನ್ಯಾರೂ ಉಳಿದಿಲ್ಲ, ನನಗೆ ಸಹಾಯ ಮಾಡುವವರನ್ನು ಇನ್ನೊಬ್ಬರು ಯಾರೂ ಇಲ್ಲ ಇಲ್ಲಿಗ. ಆದರೆ ಪಾಂಡವರು ಹಾಗಿಲ್ಲ, ಸಸಹಾಯಾಶ್ಚ ಪಾಂಡವಾಹ, ಅವರಿಗೆ ಸಹಾಯ ಮಾಡುವವರಿದ್ದಾರೆ ಅಂತಂದರೆ ಅವರಿಗೆ ಬೆಂಬಲಿಗರು ಉಳ್ಕೊಂಡಿದ್ದಾರೆ. ಹೋಗಿ ತಂದೆಗೆ ಹೇಳು, ದುರ್ಯೋಧನಸ್ತವ ಸುತಃ ಪ್ರವಿಷ್ಟೋ ಹ್ರದಮಿತ್ಯುತ, ದುರ್ಯೋಧನ ಸರೋವರದ ಒಳಗೆ ಹೊಕ್ಕ ಅಂತ ಇಷ್ಟನ್ನು ತಂದೆಗೆ ತಿಳಿಸು ಅಂತ ನನಗೆ ಹೇಳ್ದ ಅವನು ಅಂತ. ಕೊನೆಗೆ ಮತ್ತೊಂದು ಮಾತು ಹೇಳ್ದ ಅವನು, ಏನಂದರೆ ಎಂತೆಂಥ ನನ್ನ ಹಿತೈಷಿಗಳಿದ್ದರು, ನನ್ನ ಬಂಧುಗಳಿದ್ದರು, ಗೆಳೆಯರಿದ್ದರು, ಸುಹೃದ್ಭಿಸ್ ತಾದೃಶೈರ್ಹೀನಃ ಅಂಥವ್ರು ಯಾರೂ ಇವತ್ತು ನನ್ನ ಜೊತೆಗಿಲ್ಲ. ಪುತ್ರೈರ್ ಭ್ರಾತೃಭಿರೇವಚ, ನನ್ನ ಮಕ್ಕಳು ನನ್ನ ಜೊತೆಗಿಲ್ಲ, ನನ್ನ ಸಹೋದರರು ನನ್ನ ಜೊತೆಗಿಲ್ಲ. ಪಾಂಡವೈಶ್ಚ ಋತೇ ರಾಜ್ಯೇ, ನನ್ನ ಇಡೀ ರಾಜ್ಯವನ್ನು ಪಾಂಡವರು ಕಿತ್ತುಕೊಂಡಾಯಿತು. ಕೋನು ಜೀವತಿ ಮಾದೃಶಃ, ನನ್ನಂತಹ ಅಭಿಮಾನಿಯಾದವನು ಬದುಕಿರೋದಕ್ಕೆ ಹೇಗೆ ಸಾಧ್ಯ ಇಷ್ಟಾದ ಮೇಲೆ ಸಂಜಯ ಅಂತ ಮಾತನಾಡಿದ ಅಂತ. ಇಷ್ಟನ್ನು ತಂದೆಗೆ ಹೇಳು, ಯುದ್ಧದಲ್ಲಿ ನಾನು ಸತ್ತಿಲ್ಲ, ನಾನು ಜೀವಂತವಾಗಿ ಮೈಯೆಲ್ಲ ಗಾಯಗೊಂಡು ಈ ಸರೋವರದ ಒಳಗಿದ್ದೀನಿ ಅಂತ ಅಷ್ಟನ್ನು ತಂದೆಗೆ ಹೇಳು ಅಂತ ಹೇಳ್ದ ಅಂತ.
ಇಷ್ಟು ಹೇಳಿ ನನ್ನ ಕಣ್ಣೆದುರಿಗೆ ಅವನು ಸರೋವರವನ್ನು ಪ್ರವೇಶ ಮಾಡ್ದ. ಅಸ್ತಂಭಯತತೋ ಎಂಚ ಮಾಯೆಯ ಮನುಜಾಧಿಪಃ. ಅವನಿಗೆ ಜಲಸ್ತಂಭನದ ವಿದ್ಯೆ ಗೊತ್ತಿತ್ತು ಅಂತ ಹೇಳ್ತಾರೆ. ಜಲಸ್ತಂಭನ ಅಂದರೆ ನೀರೊಳಗೆ ಹೋಗಿಯೂ ಅವನು ಬದುಕಿರಬಲ್ಲವನಾಗಿದ್ದ. ಮತ್ತು ಅವನು ಉಸಿರಾಟ ಮಾಡ್ತಾ ಇದ್ದ. ಉಸಿರಾಟ ಮಾಡಿದಾಗ, ನೀರೊಳಗಿದ್ದು ಉಸಿರಾಟ ಮಾಡಿದಾಗ ಅದು ಗಾಳಿ ಓಡಾಡುತ್ತಲ್ಲ, ಆ ಥರದ್ದು ಆಗ್ತಾ ಇರಲ್ಲ, ಸ್ತಂಭಿಸೋದಕ್ಕೆ ಬರ್ತಾಯಿತ್ತು, ನಿಲ್ಲಿಸೋದಕ್ಕೆ ಬರ್ತಾಯಿತ್ತು. ಮತ್ತು ಅಲ್ಲಿ ಏನು ಆ ನೀರಿನಲ್ಲಿ ಅಲೆ ಇಲ್ಲದೇ ಇರುವಂತೆ, ಕೆಳಗೊಬ್ಬ ಇದ್ದಾನೆ ಅಂತ ಗೊತ್ತಾಗದೇ ಇರುವಂತೆ ಅವನಿಗೆ ಮಾಡೋದಕ್ಕೆ ಬರ್ತಾಯಿತ್ತು ಜಲಸ್ತಂಭನ ವಿದ್ಯೆ. ಜಲಸ್ತಂಭನವನ್ನು ಬಳಸಿ ಅವನು ಸ್ತಂಭಿಸಿ ಒಳಗೆ ಹೋದ ಅಂತ. ಅವನು ಒಳಗೆ ಹೋದ, ನಾನಲ್ಲೇ ನಿಂತಿದ್ದೆ. ಅಷ್ಟೊತ್ತಿಗೆ ಈ ಮೂರು ಜನ ಅಲ್ಲಿಗೆ ಬಂದರು. ಕೃಪಾ, ಕೃತವರ್ಮ ಮತ್ತು ಅಶ್ವತ್ಥಾಮ ಮೂರು ಜನ ಬರ್ತಾರೆ ಅಲ್ಲಿಗೆ. ನಾ ಅವರನ್ನು ನೋಡಿದೆ ಅಂತ ಸಂಜಯ ಹೇಳ್ತಾನೆ. ಅವರ ವಾಹನ ಕುದುರೆಗಳಿಗೆಲ್ಲ, ಕುದುರೆಗಳಲ್ಲಿ ಬರ್ತಾಯಿದ್ರು, ಅವೆಲ್ಲ ಅವಕ್ಕೆ ಆಯಾಸ ಆಗಿತ್ತು, ಮೈಯೆಲ್ಲ ಗಾಯಗೊಂಡಿದ್ರು ಇವರು ಕೂಡ ಅಂತ. ಅವರು ಬಂದವರು ಕುದುರೆಗಳನ್ನು ಏರಿದ್ದವರು ಕುದುರೆಯನ್ನು ಪಕ್ಕಕ್ಕೆ, ಕುದುರೆಯನ್ನು ನಿಲ್ಲಿಸಿ ಕೆಳಗಿಳಿದು ನನ್ನ ಹತ್ತಿರಕ್ಕೆ ಬಂದು, ನೀನು ಅದೃಷ್ಟದಿಂದ ಉಳಿದುಕೊಂಡಿದೀಯ ನೀನೊಬ್ಬ ಅಂತ ಮಾತನಾಡಿದರು ಅಂತ. ದುರ್ಯೋಧನ ಬದುಕಿದಾನ ಅಂತ ಅವ್ರು ನನಗೆ ಕೇಳಿದ್ರು. ಅಪೃಚ್ಛಂಶ್ಚೈವಮಂ ಸರ್ವೇ ಪುತ್ರಂ ತವ ಜನಾಧಿಪಂ ಕಚ್ಚಿದ್ ದುರ್ಯೋಧನೋ ರಾಜ ಸನೋ ಜೀವತಿ ಸಂಜಯ. ದುರ್ಯೋಧನ ಬದುಕಿದಾನ ಅಂತ ಒಂದು ಮಾತು ಕೇಳಿದ್ರು. ನಾನು ದುರ್ಯೋಧನನ ಕ್ಷೇಮವಾಗಿದ್ದಾನೆ ಅಂತ ಹೇಳಿ ದುರ್ಯೋಧನ ಏನೇನು ಹೇಳಿದ್ನೋ ಅದಷ್ಟನ್ನು ಅವ್ರಿಗೆ ಹೇಳಿದೆ ಅಂತ. ಯಾವ ಸರೋವರವನ್ನು ಹೊಕ್ಕಿದ್ದೋ ಅದನ್ನು ತೋರಿಸಿದೆ. ಆ ಸರೋವರವನ್ನು ನೋಡಿ ಅಶ್ವತ್ಥಾಮ ದುಃಖ ಪಡ್ತಾನೆ ಅಂತ ಹೇಳಿ ಅವರು ದುಃಖಿಸ್ತಾ ಇದ್ದರು. ಅಷ್ಟು ಹೊತ್ತಿಗೆ ಬಹಳ ಹೊತ್ತು ದುಃಖಿಸಿದರು ಅವರಲ್ಲಿ. ಆದರೆ ಆ ಹೊತ್ತಿಗೆ ದೂರದಲ್ಲಿ ಅವರಿಗೆ ಪಾಂಡವರು ಕಾಣಿಸಿಕೊಂಡರು. ಪಾಂಡವರು ಕಾಣಿಸಿಕೊಂಡ ಕೂಡಲೇ ಅವರು ಕುದುರೆ ಏರಿ ಅಲ್ಲಿಂದ ಓಡಿದರು ಅಂತ ಹೇಳ್ತಾನೆ ಸಂಜಯ. ಆದರೆ ಓಡಿ ಹೋಗುವಾಗ ಕೃಪರ ರಥಕ್ಕೆ ಏರಿಸಿ ನನ್ನನ್ನು ಶಿಬಿರಕ್ಕೆ ಕಳಿಸಿದ್ರು. ಹೋಗುವಾಗ ನೀನು ಈ ರಥ ಏರಿ ಶಿಬಿರಕ್ಕೆ ಹೋಗು ಅಂತ ಹೇಳಿ ಅವರು ಓಡೋದರು ಅಂತ. ಅಷ್ಟು ಹೊತ್ತಿಗೆ ನಾನು ಶಿಬಿರಕ್ಕೆ ಬಂದೆ. ಶಿಬಿರಕ್ಕೆ ಬಂದಾಗ ಅಲ್ಲಿದ್ದ ವೃದ್ಧರು, ಅಂದರೆ ಈ ರಾಣಿಯರೆಲ್ಲ ಅಲ್ಲೇ ಇದ್ದರು, ಎಲ್ಲ ರಾಣಿಯರು ಅಲ್ಲೇ ಇದ್ದರು, ಶಿಬಿರಗಳಲ್ಲೇ ಇರ್ತಾಯಿದ್ರು. ಆ ವೃದ್ಧರೆಲ್ಲ ಅವರು ದುಃಖಿಸ್ತಾ, ರಾಣಿಯರು ದುಃಖಿಸ್ತಾ ಇದ್ದರು. ಅವರೆಲ್ಲ ಕರ್ಕೊಂಡು ಹಸ್ತಿನಾಪುರದ ಕಡೆಗೆ ಶಿಬಿರದಿಂದ ಹೊರಟಿದ್ದರು ಅಂತ. ಅಂದರೆ ಇವರೆಲ್ಲರ ರಾಣಿಯರು, ದುರ್ಯೋಧನಾದಿಗಳು, ಕರ್ಣನೋ ಶಲ್ಯನೋ ಯಾರ್ಯಾರಿದ್ದರೋ ಅವರೆಲ್ಲ, ಶಲ್ಯನ ಇರಲ್ಲ, ಇವರ ಹಸ್ತಿನಾಪುರದ ರಾಣಿಯರು ಇರ್ತಾರೆ ಅಲ್ಲಿ. ಇವರುಗಳೆಲ್ಲ ಹಿಂದಕ್ಕೆ ಹೊರಟಿದ್ದರು. ವೃದ್ಧರು ಅವರನ್ನು ಕರ್ಕೊಂಡು ಹೋಗ್ತಾ ಇದ್ರು ಅಂತ ಆ ಸನ್ನಿವೇಶ ನೋಡ್ತಾನ ಅವನು. ತುಂಬ ಅಳ್ತಾ ಇದ್ದರು, ತಲೆ ಕೆದರಿತ್ತು ಅವರದ್ದು, ಹಣೆ ಚೆಚ್ಚಿಕೊಳ್ತಾ ಇದ್ದರು ಅವರೆಲ್ಲ. ಅವರ ಅಳುವೇ ದೊಡ್ಡ ಶಬ್ದವಾಗಿ ಕೇಳ್ತಾ ಇತ್ತು.
ಎದೆ ಬಡ್ಕೊಳ್ತಾ ಇದ್ದರು, ಹಾಹಾಕಾರ ಮಾಡ್ತಾಯಿದ್ರು. ಇಡೀ ಶಿಬಿರದಲ್ಲಿ ಇದ್ದ ಎಲ್ಲರಿಗೂ ಭೀಮನ ಭಯ ಆಗ್ಬಿಟ್ಟಿತ್ತು. ಅಂದರೆ ನಮಗೇನು ಮಾಡಿಬಿಡ್ತಾನೇನೋ bhima ಅನ್ನೋ ಥರ ಅಲ್ಲಿದ್ದ ಬೇರೆಯವರು ಸೇವಕರು, ಅಲ್ಲೊಂದು ದೊಡ್ಡ ನಗರವೇ ಸೃಷ್ಟಿಯಾಗಿರುತ್ತಲ್ಲ, ಎಲ್ಲರೂ ಸಿಕ್ಕ ಸಿಕ್ಕ ವಾಹನ ಏರ್ಕೊಂಡು, ಅಂದರೆ ಕುದುರೆಯೋ ಅಲ್ಲಿಯದು ಬೇರೆ ವಾಹನ ಇರುತ್ತೆ, ಯುದ್ಧ ವಾಹನ ಅಲ್ಲದೇ ಇರುತ್ತಲ್ಲ, ಅದನ್ನೆಲ್ಲ ಏರ್ಕೊಂಡು ಎಲ್ಲರೂ ಹಸ್ತಿನಾಪುರದ ಕಡೆ ಧಾವಿಸ್ತಾ ಇದ್ದಿದ್ದನ್ನು ನೋಡಿದೆ ಅಂತ ಹೇಳ್ತಾನೆ.
ನಮ್ಮ ಪಾಲಿಗಂತೂ ಲಾಜಿಕಲ್ ಎಂಡ್ ಸಿಕ್ತು ಅಂತ ಅನ್ಕೋಬಹುದು. mahabharata ಯುದ್ಧ ಮುಗೀತು. ಆದರೆ ಮಳೆ
ಲಾಜಿಕಲ್ ಎಂಡ್ ಆಗಿಲ್ಲ, ಯುದ್ಧ ಮುಗೀತು.
ಯುದ್ಧ ಮುಗೀತು, ಇವನು ಸತ್ತ ಮೇಲೆ ಲಾಜಿಕಲ್ ಎಂಡ್ ಅಂತ.
<laughs> ಹೌದೌದೌದು
ಎಸ್. ಮಳೆ ನಿಂತರೂ ಮಳೆ ಮನೆ ಮರದ ನಿಲ್ಲಲ್ಲ ಅನ್ನೋದಕ್ಕೆ ಪ್ರಸಂಗ ಇನ್ನೂ ಬೇರೆ ಇದೆ, ಇದಲ್ಲ, ಈ ಪ್ರಸಂಗ ಅಲ್ಲ. ಇದು ಲಾಜಿಕಲ್ ಎಂಡ್ ಆಗಿಲ್ಲ ಇನ್ನೂ. ಯಾಕಂದರೆ ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಹೋಗಿ ಅಡಗಿ ಕುಳಿತಿದ್ದಾನೆ.
ಹೌದು.
ಅವನು ರೆಸ್ಟ್ ತಗೊಳ್ಳೋಕ್ಕೆ, ಸುಧಾರಿಸ್ಕೊಳ್ಳೋಕ್ಕೆ, ವಾಪಸ್ ಬರೋಕ್ಕೆ ಕೂತ್ಕೊಂಡಿದ್ದಾನೆ ಅಂತ ಅನ್ಕೋಬೇಕು.
ಇಲ್ಲ, ಎರಡಿದೆ ಅಲ್ಲಿ. ಅವನು ಅಡಗಿದಾನೆ, ಯಾಕೆ ಅಂದರೆ ಈಗ ಕೈಗೆ ಸಿಕ್ಕಿದರೆ ತನ್ನ ಮುಗಿಸ್ತಾರೆ ಅಂತ, bhima ಮುಗಿಸಿ ಮುಗಿಸ್ತಾನೆ ಅಂತ ಇದೆಯಲ್ಲ, ಹಾಗಾಗಿ ಅಡಗಿದಾನೆ. ರೆಸ್ಟ್ ತಗೊಳಕ್ಕೆ ಕುಳಿತುಕೊಂಡಿಲ್ಲ, ಪ್ಲ್ಯಾನ್ ಮಾಡೋಕ್ಕೆ ಕುಳಿತುಕೊಂಡಿದ್ದಾನೆ. ಅವನು ಯಾಕೆ ಸರೋವರದೊಳಗೆ ಹೋಗಿ ಕೂತಿದ್ದಾನೆ ಅಂತ ಅಂದರೆ, ಈಗ ಅವನು ಇದಕ್ಕೆ ಬರಲಿಲ್ಲ, ಹಸ್ತಿನಾಪುರಕ್ಕೆ ಬರಲಿಲ್ಲ, ಅರಮನೆಗೆ ಬರಲಿಲ್ಲ, ಇನ್ನೆಲ್ಲೋ ಹೋಗಲಿಲ್ಲ, ಹಾಗಾಗಿ ಅಡಿಗೆಯೇ ಕುಳಿತಿದ್ದಾನೆ ಅವನು. ಅಡಗಿರೋದಕ್ಕೆ ಭಯವೂ ಕಾರಣ, ಮತ್ತು ಮುಂದೇನು ಅಂತ ಅವನಿಗೆ ಯೋಚನೆ ಮಾಡೋದಕ್ಕೆ ಟೈಮ್ ಬೇಕು.
ಅಂದರೆ ಕೊನೆ ಕ್ಷಣದವರೆಗೆ ಹೋರಾಟ ಅನ್ನೋದಕ್ಕೆ ಒಂದು ಇನ್ನೊಂದು ಹೆಸರಿದು ಅಲ್ವಾ?
ಹೌದು
ಈಗಲೂ ಕೂಡ ಅವನು ಹೋರಾಟ ಮಾಡ್ಬೇಕಂತ ಅನ್ಕೊಂಡಿದ್ದಾನೆ ಇನ್ನು ಅಲ್ವಾ? ಇನ್ನು ಅಂದರೆ ಭೀಮನ್ ಹೇಗೆ ಎದುರಿಸಬೇಕು ಅನ್ನೋದು ಯೋಚನೆ ಮಾಡ್ತಾ ಇದ್ದಾನೆ.
ಸರಿ. ಇದನ್ನು ನೋಡಿದಾಗ ಅಂದರೆ ಮನುಷ್ಯ ಯಾವ ಕಾಲ ಆಗಲಿ, ಯಾವ ದೇಶ ಆಗಲಿ, ಯಾವ ಪ್ರದೇಶ ಆಗಲಿ, ಅಂದರೆ ಒಂದೇ ತರಹ ಇರುತ್ತೆ ಇವುಗಳೆಷ್ಟೋ ಅಂತ ಅನ್ನೋದಕ್ಕೆ ಸದ್ದಾಮ್ ಹುಸೇನ್ ಹೀಗೆ ಭೂಮಿ ಅಡಿಗೆ ಗುಹೆ ಮಾಡ್ಕೊಂಡು ಕೂತಿದ್ದ ಅಲ್ವಾ? ಅಂದರೆ ಸೋತಾಗಿತ್ತು ಇರಾಕು, ಆದರೂ ಅವನು ಅಡಿಗೆ ಕುಳಿತುಕೊಂಡಿದ್ದ, ಅವ್ರ ಕೈಗೆ ಸಿಗದೆ ಅಂತ.
ಸೊ ಹಾಗಂತ ಅಮೆರಿಕ ಪಾಂಡವರು ಮತ್ತು ಇರಾಕ್ನವರು ಕೌರವರು ಅಂತಲ್ಲ, ಯಾರು ಕೌರವರು ಯಾರು ಪಾಂಡವರು ಅಂತಲೇ ಆಧುನಿಕ ಕಾಲದಲ್ಲಿ ಗೊತ್ತೇ ಆಗಲ್ಲ ಅಲ್ವಾ?
ಗೊತ್ತಾಗಲ್ಲ. ಹೌದು.
ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ದುರ್ಯೋಧನ ಹೊರಗಡೆ ಬರ್ತಾನ, ಹೇಗೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ, ಸೊ ಈ ಎಲ್ಲವನ್ನು ಹೇಳಿದಂಥ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. ಈ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡಿದ್ರಿ. ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಪ್ರಶ್ನೆಗಳಿದ್ರೆ ಅದನ್ನು ಕೂಡ ಹೇಳಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ತುಂಬ ವಿದೇಶಗಳ ಸ್ನೇಹಿತರು ತುಂಬ ಇದನ್ನು ನೋಡ್ತಾ ಇದ್ದಾರೆ. ನಾನು ತುಂಬ ನನಗೆ ಕಾಲ್ಗಳು, ಮೆಸೇಜ್ಗಳು, ಮೇಲ್ಗಳೆಲ್ಲ ಬರ್ತವೆ, ಭೇಟಿ ಆಗಬೇಕಂತ ತುಂಬ ಜನ ಹೇಳ್ತಿರ್ತಾರೆ. ಖುಷಿ ಆಗುತ್ತೆ ಇದು ನಮ್ಮ ಸೀಮೋಲ್ಲಂಘನ ಮಾಡಿ ಬೇರೆ ಬೇರೆ ಕಡೆ ರೀಚ್ ಆಗ್ತಾ ಇರೋದಕ್ಕೆ. ನಿಮ್ಮ ಸ್ನೇಹಿತರು ವಿದೇಶದಲ್ಲಿದ್ದರೆ ದಯವಿಟ್ಟು ತಿಳಿಸಿ. ವಿಶೇಷವಾಗಿ ತುಂಬ ಜನ ಯಾಕೆ ಹೇಳಿ ನೋಡ್ತಾರೆ ಅಂದರೆ ಮಕ್ಕಳಿಗೆ ತೋರಿಸ್ಬೇಕು ಅಂತ ನೋಡ್ತಾರೆ, ಅದು ಒಂದು ಒಳ್ಳೆ ಕೆಲಸ ಅಂತ ಅನ್ಕೋತೀನಿ. ನಿಮ್ಮ ಸ್ನೇಹಿತರು ಕೂಡ ಆ ಥರ ಇದ್ದರೆ ದಯವಿಟ್ಟು ಅದನ್ನು ಶೇರ್ ಮಾಡಿ ಅವರು, ಯಾಕೆಂದರೆ ನಾಡಿಂದ ದೂರ ಇರೋಗೆ ಇದು ಸ್ವಲ್ಪ ದೂರ ಆಗಿರುತ್ತೆ, ಹೀಗಾಗಿ ಇದು ನಮ್ಮ ನಾಡಿಗೆ ಹತ್ತಿರ ಹಾಕಿ ಇದೊಂದು ಮಾಧ್ಯಮ ಅಂತ ನಾನು ಅನ್ಕೋತೀನಿ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ mahabharata ರಹಸ್ಯಗಳು, the secrets of Mahabharata. ನಮಸ್ಕಾರ.